ಈ ಸಮಸ್ಯೆ ಇವಾಗಿಂದ ಅಂತಲ್ಲ, ಸುಮಾರು ವರ್ಷದಿಂದ ಇದೆ. ಬೇರೆ ಭಾಷೆ ಸಿನಿಮಾಗಳ ಹಾವಳಿ ಜಾಸ್ತಿ ಇದೆ, ಸಿಗಲ್ಲ ಅಂತ. ಅದ್ ಯಾವಾಗ ಏನಾಗುತ್ತೆ ಅಂದ್ರೆ, ಇವಾಗ ನಮ್ ಸಿನಿಮಾ ಚೆನ್ನಾಗಿಲ್ಲ ಅಂದಾಗ ಖಂಡಿತವಾಗ್ಲೂ ಜನ ಬಂದು ನೋಡಲ್ಲ. ಸಿನಿಮಾ ಚೆನ್ನಾಗಿದೆ ಅಂದ ತಕ್ಷಣ ಖಂಡಿತವಾಗ್ಲೂ ಬಂದು ಸಪೋರ್ಟ್ ಮಾಡೇ ಮಾಡ್ತಾರೆ. ನಮ್ಗೆ ನಂಬರ್ ಆಫ್ ಥಿಯೇಟರ್ಸು ಜಾಸ್ತಿ ಆಗುತ್ತೆ. ಸೊ ನಮ್ಮ ಮೈನ್ ಫೋಕಸ್ ಸಿನಿಮಾ ಚೆನ್ನಾಗಿ ಮಾಡಬೇಕು, ಜನಕ್ಕೆ ಅದನ್ನ ನಾವು ನೀಟಾಗಿ ಕೇಟರ್ ಮಾಡಬೇಕು. ಸೊ ಆ ಒಂದು ಪ್ರಾಪರ್ ಆಗಿ ನಾವು ಕೆಲಸ ಮಾಡ್ಕೊಂಡಾಗ ನಮ್ಮ ಸಿನಿಮಾಗೆ ಹಂಡ್ರೆಡ್ ಪರ್ಸೆಂಟ್ ಎಲ್ಲಾ ಜಾಗದಲ್ಲೂ ಅವಕಾಶಗಳು ಸಿಕ್ಕೇ ಸಿಗತ್ತೆ. ಆ, ಇವಾಗ ನಾವಿಲ್ಲಿ ಹೇಳ್ತೀವಿ, ನಾನು ರೀಸೆಂಟಾಗಿ ಒಂದು ತಮಿಳ್ ಸಿನಿಮಾ ಕೆಲಸ ಮಾಡ್ಕೊಂಡ್ ಬಂದೆ. ಸೊ ಅಲ್ಲಿ ಕೂಡ ನಮ್ಗೇನ್ ಕಾಣಿಸುತ್ತೆ ಆಚೆಯಿಂದ, ಓ ತಮಿಳ್ ಇಂಡಸ್ಟ್ರಿಲಿ ಅಲ್ಲಿ ಎಲ್ಲ ಚೆನ್ನಾಗ್ ಆಗ್ತಿದೆ, ತೆಲುಗು ಇಂಡಸ್ಟ್ರಿಲಿ ತುಂಬಾ ಚೆನ್ನಾಗ್, ಬಟ್ ಇಲ್ಲ ಅಲ್ಲೂ ಅವ್ರಿಗೆ ಸಮಸ್ಯೆ ಇದೆ. ಅವರೆಲ್ಲ ಹೇಳ್ತಾರೆ ಇವಾಗ ಬೇರೆ ಸಿನಿಮಾ ಇಲ್ಲಿ ಬಂದ್ಮೇಲೆ ನಮ್ಮ ಸಿನಿಮಾಗಳಿಗೆ ವ್ಯಾಲ್ಯೂ ಇಲ್ಲ ಥರ ಆಗಿದೆ. ಸೊ ಅವ್ರದ್ದು ಕಂಪ್ಲೇಂಟ್ ಇದೆ, ನಮ್ಮೊಬ್ಬರದೇ ಅಲ್ಲ. ಸೊ ಏನಾಗ್ತಿದೆ, ನಮಗೆ ಏನ್ ಕಾಣುತ್ತೆ ಅದನ್ನ ಮಾತ್ರ ನಾವು ಹೇಳ್ತಾ ಇದೀವಿ ಅಷ್ಟೇ. ಬಟ್ ಎಲ್ಲ ಇಂಡಸ್ಟ್ರಿಲೂ ಆ ಸಮಸ್ಯೆ ಇದ್ದೇ ಇದೆ. ಇವಾಗ ಬಾಲಿವುಡ್ ಲೆಕ್ಕ ತಗೊಂಡ್ರೆ ನಾವು ಬಾಲಿವುಡ್ ಅಲ್ಲಿ ತುಂಬಾ ಚೆನ್ನಾಗಿ ಆಗ್ತಿರೋದೆಲ್ಲ ಸೌತ್ ಸಿನಿಮಾಗಳೇ. ಸೊ ಅವ್ರೇನ್ ಯಾರ ಹತ್ರ ಹೋಗಿ ಕಂಪ್ಲೇಂಟ್ ಮಾಡ್ಬೇಕು? ಸೊ ಸಿನಿಮಾ ಚೆನ್ನಾಗಿದ್ರೆ ಎಲ್ ಬೇಕಾದ್ರೂ ಹೋಗುತ್ತೆ. ಇವಾಗ ಏನ್ ಪ್ಯಾನ್ ಇಂಡಿಯಾ ಅಂತ ಆ, ಒಂದು ದೊಡ್ಡದಲ್ಲಿ ದೊಡ್ಡ ಮಟ್ಟದಲ್ಲಿ ನಡೀತಿದೆ. ಸಿನಿಮಾ ಚೆನ್ನಾಗಿದೆ ಅಂದ ತಕ್ಷಣ ಎಲ್ಲಾ ಕಡೆ ಚೆನ್ನಾಗಿ ಹಾಗೆ ಆಗುತ್ತೆ. ಇವಾಗ ನಮ್ಗೆ ಒಳ್ಳೆ ಥಿಯೇಟರ್ ಲೈನ್ ಅಪ್ ಸಿಗ್ತಿದೆ. ನಮಗ್ ಸಿಗುವಂತ ಡಿಸ್ಟ್ರಿಬ್ಯೂಟರ್ಗಳು ಮತ್ತೆ ನಮ್ಮ ಪ್ರೊಡ್ಯೂಸರ್ಸ್ ಎಷ್ಟು ಇನ್ವೆಸ್ಟ್ ಮಾಡ್ತಾರೆ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಖಂಡಿತವಾಗ್ಲೂ ಸಿನಿಮಾ ಮಾಡೋದು ತುಂಬಾ ಈಸಿ ಇವಾಗ, ಅದನ್ನ ಆಚೆ ಜನಕ್ಕೆ ತಲುಪಿಸೋದು ತುಂಬಾ ಕಷ್ಟ. ಆ ಜಾಗದಲ್ಲಿ ಇವಾಗ ಎಲ್ಲ ಸ್ಟ್ರಾಂಗ್ ಆಗಿ ನಿಂತು ಒಂದು ಪುಷ್ ಮಾಡಿದ್ರೆ ಸಿನಿಮಾ ತುಂಬಾ ಚೆನ್ನಾಗಿ ಆಗ್ತವೆ ಎಲ್ಲಾದ್ರೂ.